ನೋಡಿ, ಬಸಳೆ ಸೊಪ್ಪು ಸಾರು ರೆಡಿಯಾಗಿದೆ. ಅನ್ನದ ಜೊತೆಗೆ, ರೋಟಿ ಜೊತೆಗೆ, ಚಪಾತಿ ಜೊತೆಗೆ, ಮುದ್ದೆ ಜೊತೆಗೆ ಚೆನ್ನಾಗಿ ತಿನ್ಬೋದು. ಇದು ಚೆನ್ನಾಗಿರುತ್ತೆ ಟೇಸ್ಟೆಲ್ಲ ಈ ವೆದರ್ಗೆಲ್ಲ. ನಮಗೇನು ಸ್ವಲ್ಪ ಗಟ್ಟಿ ಬೇಕಂದರೆ ಗಟ್ಟಿ ಮಾಡ್ಕೋಬೋದು. ಇದು ರೆಡಿಯಾಗಿದೆ, ಇನ್ನು ಸರ್ವ್ ಮಾಡೋದಷ್ಟೇ. ಟ್ರೈ ಮಾಡಿ ನೋಡಿ, ಮನೆಯಲ್ಲಿ ಟ್ರೈ ಮಾಡಿ ಚೆನ್ನಾಗಿ ಬಂದಿದೆ ಅಂದರೆ ಕಮೆಂಟಲ್ಲಿ ಹಾಕಿ. ಇದ್ರದ್ದು ಕಡ್ಡಿ ಸಿಕ್ಕರೆ ಅಂತೂ ಬಿಡಬೇಡಿ, ಮನೆ ಹತ್ರ ಒಂದು ಪಾಟಲ್ಲಿ ಇಟ್ಕೊಂಡ್ಬಿಟ್ರೂ ಚೆನ್ನಾಗಿ ಬರುತ್ತೆ. ನಾವೆಲ್ಲ ಇಲ್ಲಿ ಟೌನಲ್ಲಿ ಹಂಗೆ ಮಾಡೋದು, ಪಾಟಲ್ಲಿ ಇಟ್ಕೊಂಡಿದ್ದೀವಿ. ವಾರಕ್ಕೊಂದು ಸಲ ಆದ್ರೂ ಮಾಡ್ತಾ ಇರ್ತೀನಿ ಈ ಥರ ಸೊಪ್ಪು ಸಾರು, ಬಸಳೆ ಸೊಪ್ಪಿನ ಸಾರು. ಇದಕ್ಕೆ ಸ್ವಲ್ಪ ಬೇಳೆ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟ್ ಎಲ್ಲ. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.